ಕೆಲವು ವಾರ್ಡ್ಗಳು 3 ಆಗ್ಬೋದು, ಕೆಲವು ವಾರ್ಡ್ಗಳು 2 ಆಗ್ಬೋದು. 2 ಅಂತ ಲೆಕ್ಕ ಹಾಕೊಂಡ್ರೆ 40 80 ಆಯಿತು. ಕೆಲವೇ ಕೆಲವು ವಾರ್ಡ್ಗಳು 3 ಆದರೆ 100 ಆಯಿತು ಅಂತ ಇಟ್ಕೊಳ್ಳಿ. ಗ್ರೇಟರ್ ಬೆಂಗಳೂರಲ್ಲಿ ನಮ್ಮವೇನು ಉತ್ತರ ವಲಯಕ್ಕೆ ಎಲ್ಲ ವಲಯಕ್ಕೂ ಅವ್ರು ಫಿಕ್ಸ್ ಮಾಡಿರೋದು 75ರಿಂದ 150 ವಾರ್ಡ್ಗಳು ಅಂತ ಆದೇಶದಲ್ಲಿರುವಂಥದ್ದು. ಈ 75ರಿಂದ 150 ವಾರ್ಡ್ಗಳ ಸಂಖ್ಯೆ ದೃಷ್ಟಿಯಿಂದನೇ ನಾವು ಕ್ಷೇತ್ರವನ್ನು ವಿಸ್ತರಣೆ ಮಾಡ್ತೀವಿ BBMP ಕ್ಷೇತ್ರನ ಅಂತ ಆದರೆ, ನಮ್ಮಲ್ಲಿ ರಾಜಾನುಕುಂಟೆ, ಹೆಸರುಘಟ್ಟ ಮತ್ತು ಶಿವರಾಮ್ ಕಾರಂತ ಬಡಾವಣೆಯ ಭಾಗ ಇವೆಲ್ಲವೂ ಸೇರ್ಪಡೆ ಆಗೋ ಚಾನ್ಸ್ ಇದೆ. ಹಂಗೇನಾದರೂ ಆದರೆ ನಮಗೆ 3 ಟೈರ್ ಸಿಸ್ಟಮ್ ಎಲೆಕ್ಷನ್ ಏನಿದೆ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಅದು ಬರೋದಿಲ್ಲ. ಆದರೆ ಅದು ಬರೋದಿಲ್ಲ ಅಂತಲೂ ನಾವು ಹೇಳೋಕ್ಕಾಗಲ್ಲ. ಯಾಕೆಂದರೆ ಎಲ್ಲಿಗೆ ನಿಲ್ತದೆ ಹೇಳಕ್ಕೆ ಬರಲ್ಲ. BBMP greater Bengaluru ವಿಸ್ತರಣೆ ನವೆಂಬರ್ ತಿಂಗಳಲ್ಲಿ ರಾಜ್ಯೋತ್ಸವದ ಸಂದರ್ಭದಲ್ಲಿ ಅನೌನ್ಸ್ ಮಾಡ್ತೀವಿ ಅಂತ DCM ಅವರು ಮತ್ತು CM ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಅದನ್ನು ನಾವು ಈಗಲೇ ನಿರ್ಧರಿಸೋಕ್ಕೆ ಬರಲ್ಲ, ಅದು ಮುಂದಿನ ತಿಂಗಳೇ ನಮಗೆ ಗಮನಕ್ಕೆ ಸಿಗೋದು. ಆದರೆ ಒಂದು ಅಂಶವನ್ನು ಮಾತ್ರ ನಾವು ಗಮನದಲ್ಲಿ ಇಟ್ಕೊಬೇಕು. 2026 ಇದೆಯಲ್ಲ, ಅದು ಚುನಾವಣೆಯ ವರ್ಷ. ಎಲ್ಲ ಲೋಕಲ್ ಬಾಡಿ ಸೆಲೆಕ್ಷನ್ನು, ಆಶಾ ಅವರೇ ಬನ್ನಿ ಮೇಲೆ, ಎಲ್ಲ ಲೋಕಲ್ ಬಾಡಿ ಎಲೆಕ್ಷನ್ನು 2026ಕ್ಕೆ ನಡೀತವೆ, 100% ನಡೆಸಲೇಬೇಕು. ಯಾಕೆಂದರೆ ಹೈಕೋರ್ಟು ಸುಪ್ರೀಂ ಕೋರ್ಟುಗಳಿಂದ ತೀವ್ರ ಒತ್ತಡ ಇದೆ. ಸೊ ಈ ಕಾರಣಕ್ಕೆ BBMPನೂ ಆಗುತ್ತೆ, ಐದು ಗ್ರೇಟರ್ ಬೆಂಗಳೂರು BBMPನೂ ಆಗುತ್ತೆ, ಗ್ರಾಮ ಪಂಚಾಯತಿನೂ ಆಗುತ್ತೆ. ಈ ಮಾರ್ಚ್ ತಿಂಗಳಿಂದ ಏಪ್ರಿಲ್ ತಿಂಗಳೊಳಗೆ ಅನೇಕ ಎಲೆಕ್ಷನ್ಗಳು ನಡೀತವೆ. ಸೊ ಈ ಕಾರಣಕ್ಕೆ ನಾವು ಬಹಳ ತಯಾರಿಯನ್ನು ನಡೆಸಬೇಕಾಗತ್ತೆ. ನಮ್ಮದು ಯಲಹಂಕ ಬೆಂಗಳೂರು ಉತ್ತರ ತಾಲೂಕು ಎಷ್ಟು, ಬೆಂಗಳೂರು ಉತ್ತರ BBMP ಎಷ್ಟು ವಿಸ್ತರಣೆ ಆಗುತ್ತೆ ಅಂತ ಈಗ ನಾವು ನಿರ್ಧಾರ ಮಾಡೋದು ಬೇಡ, ಆದರೆ ಯುದ್ಧಕ್ಕೆ ಸಜ್ಜಾಗಿರ್ಬೇಕು ನಾವು. ಸೊ ಈ ಕಾರಣಕ್ಕೆ ನಾವು ಆದಷ್ಟು ಬೇಗ ಬೂತ್ ಕಮಿಟಿಗಳನ್ನು ಮಾಡಬೇಕು ಎಲೆಕ್ಷನ್ ತಯಾರಿಗಾಗಿ. ಈ GBA ಆಗಲಿ ಬಿಡಲಿ, ನಮ್ಮ ಎಲ್ಲ ಸಾಮರ್ಥ್ಯವನ್ನು ಎಲೆಕ್ಷನಲ್ಲಿ ಪಣಕ್ಕಿಡಬೇಕು. ಏನಕ್ಕೆ ಅಂದರೆ ಯಾವ ಪಕ್ಷ ಎಲೆಕ್ಷನ್ ಮಾಡಲ್ವೋ ಆ ಪಕ್ಷಕ್ಕೆ ಸಾಮರ್ಥ್ಯ ಕಡಿಮೆ. ಬರೀ ಹೇಳ್ಕೊಂಡು ತಿರುಗೋ ಪಕ್ಷ ಆಗಿ ಉಳಿಬಾರ್ದು. ನಾವು ಎಲೆಕ್ಷನ್ ಮಾಡೋದಕ್ಕೆ ಪ್ರತಿ ಹಳ್ಳೀಲಿ ತಯಾರಿ ನಡೀಬೇಕು. ಈ ತಯಾರಿ ಏನೇನಾಗಬೇಕು ಅಂದರೆ ಮೊದಲು ಬೂತ್ ಕಮಿಟಿಗಳು ಆಗಬೇಕು. BLA 2 ಅನ್ನು ಇದನ್ನು ನಮ್ಮ KeshavaRajanna ಅವರು ನಮ್ಮ ಮುಂದೆ ವಿವರಿಸ್ತಾರೆ. ಅವ್ರಿಗೆ ಅಲ್ಲಿ ಓರಿಯೆಂಟೇಷನ್ ಕ್ಲಾಸ್ ಆಗಿದೆ KPCCಯಿಂದ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಶಾಸಕರಿಗೆ ಮತ್ತು ಡಿಫಿಟೆಡ್ ಶಾಸಕರಿಗೆ, ಡಿಫಿಟೆಡ್ ಕ್ಯಾಂಡಿಡೇಟ್ಗಳಿಗೆ. ಸೊ ಅದನ್ನು ನಾವು ಬೂತ್ ಕಮಿಟಿಗಳನ್ನ ಮಾಡಬೇಕು. ಅದಕ್ಕೆ ಮುಂಚೆ ಸಂಘಟನೆಯನ್ನು ಬಹಳ ತೀವ್ರವಾಗಿ ಉರಿಗೊಳಿಸ್ಬೇಕು. ಸಂಘಟನೆಯನ್ನು ಉರಿಗೊಳಿಸ್ಕೊಳ್ಳೋದಕ್ಕೆ ಅನೇಕ ಇದಿದೆ. ಸೊ ಇಲ್ಲೇನಂದರೆ ನಮಗೆ ಕೆಲವಾರು ಅಡ್ವಾಂಟೇಜಸ್ ಇದೆ ನಮ್ಮ ಸರ್ಕಾರದಿಂದ ಜನಗಳ ಮುಂದೆ ಹೋಗೋದಕ್ಕೆ. ಆ ಮೊದಲನೇ ಅಡ್ವಾಂಟೇಜ್ ಏನಪ್ಪ ಅಂದರೆ ನನ್ನ ಗ್ಯಾರಂಟಿ ಕಮಿಟಿಗಳು. ಈಗ ಮೋದಿಯವರ ಕೇಂದ್ರ ಸರ್ಕಾರ ಏನು ಮಾಡ್ತಿದೆ, ದೇಶದ ಉದ್ದಗಲಕ್ಕೆ ಜನರ ದುಡ್ಡನ್ನು ಬಳದು ಬಳದು ಅವರು ಯಾರಿಗೆ ಕೊಡ್ತಿದ್ದಾರೆ?
ಉದ್ಯಮಿಗಳಿಗೆ, ಕಾರ್ಪೊರೇಟ್ ಕುಳುಗಳಿಗೆ ಕೊಡ್ತಿದ್ದಾರೆ. ಅದಾನಿ ಅಂಬಾನಿ ಹತ್ರ ಶೇಖರಣೆ ಆಗೋ ದುಡ್ಡಿದೆಯಲ್ಲ, ಅದು ಜನಗಳಿಂದ ಬಳದು ಕೊಡ್ತಾ ಇರೋ ದುಡ್ಡು. ಆದರೆ ಕರ್ನಾಟಕ ಸರ್ಕಾರ ಇಡೀ ದೇಶದಲ್ಲೇ ಮಾಡಿದಂಥ ಹೊಸ ಪ್ರಯೋಗ ಏನು ಅಂದರೆ, ಸರ್ಕಾರದ ದುಡ್ಡು ಜನಗಳ ಕಡೆಗೆ ಹರಿಬೇಕು ಅಂತ. ಸೊ ಸರ್ಕಾರದ ದುಡ್ಡು ಜನಗಳ ಕಡೆ ಕರೆದ್ರೆ ಅದರಿಂದ ಶುರುವಾಗ ಆಕ್ಟಿವಿಟೀಸೇ ಬೇರೆ, ಅದರಿಂದ ಆಗೋ ಬಹಳ ಅಂಶಗಳೇ ಇರಲಿ ಇರಲಿ ಯಾಕೆ ಕುಂತ್ಕೊಳ್ಳಿ ಅಂತ. ಸೊ ಅದರಿಂದ ಆಗೋ ಆಕ್ಟಿವಿಟೀಸೇ ಬೇರೆ. ಎಕನಾಮಿಕ್ ಆಕ್ಟಿವಿಟೀಸು ಅಂಬ್ರಲಾದಲ್ಲಿ ನಡೆದ್ರೆ ಕನಸಿನ ಗೋಪುರದಲ್ಲಿರುವಂಥ ಜನ ಮಾತ್ರ ಅಲ್ಲಿ ಸಂತುಷ್ಟವಾಗಿರ್ತಾರೆ. ಎಕನಾಮಿಕಲ್ ಆಕ್ಟಿವಿಟೀಸು ಸ್ಥಳ ಅಂತ ಎಲ್ಲರೂ ಫೋನ್ ಆಫ್ ಮಾಡಿ ದಯವಿಟ್ಟು, ಪ್ಲೀಸ್ ಸ್ವಲ್ಪ ಫೋನ್ ಆಫ್ ಮಾಡಿ, ಮತ್ತು ಇದನ್ನೆಲ್ಲ ಕಡಿಮೆ ಮಾಡಿ. ನೆಕ್ಸ್ಟ್ ಇನ್ನೂರೇ ಬನ್ನಿ, ಮೇಲೆ ಬನ್ನಿ, ಬನ್ನಿ ಸ್ವಾಮಿ, ತುಂಬ ಹೇಳಿಸ್ಕೊಂಬಾರ್ದು, ಬನ್ನಿ ಬನ್ನಿ. ಸೊ ನೀವೆಲ್ಲ ಬರೋದ್ರೊಳಗೆ ಒಂದನೇ ಅಜೆಂಡಾ ಮಾತಾಡಿ ಮುಗಿರಾಗೋಗಿತ್ತು ಗ್ರೇಟರ್ ಬೆಂಗಳೂರದ್ದು. ಎರಡನೇ ಅಜೆಂಡಾ, ನಾವು ತಯಾರಿ ಚುನಾವಣೆಗಳು, 2026 ಚುನಾವಣೆ ವರ್ಷ ಐನೂರೇ, there is no doubt. ಎಲ್ಲ ಲೋಕಲ್ ಬಾಡೀಸು, ಜಿಲ್ಲಾ ಪಂಚಾಯತ್ಸು, ಎಲ್ಲ ನಗರಸಭೆಗಳು, ಎಲ್ಲ ನಗರ ಪಂಚಾಯತಿಗಳು ಇವೆಲ್ಲವೂ ಚುನಾವಣೆ ಆಗುತ್ತೆ ಇಡೀ ದೇಶದಲ್ಲಿ. ಸೊ ಈ ಕಾರಣಕ್ಕೆ ನಾವು ಸನ್ನದ್ಧರಾಗಬೇಕು, ಬೂತ್ ಕಮಿಟಿಗಳನ್ನು ತಕ್ಷಣ ಮಾಡಬೇಕು. ನಾವು ಈಗಾಗಲೇ ಬೂತ್ ಕಮಿಟಿ ರೆಡಿ ಮಾಡಿದ್ದೀವಿ ಹೆಸರುಘಟ್ಟದಿಂದ, ಅದನ್ನ ಅಪ್ಲೋಡ್ ಅಷ್ಟೇ ಮಾಡಬೇಕು. ಇವತ್ತು ನಮ್ಮ ಇವ್ರು ಬಂದಿದ್ರೆ ಯಾರು ಯಶವಂತ್ ಅವರು, ಆ ಕೆಲಸ ಭಾಳಷ್ಟು ನಡೆಯೋದು. ಈ ಬಗ್ಗೆ KeshavaRajanna ಅವರು ಮಾತಾಡೋಕೆ ವಿವರಿಸ್ತಾರೆ. ಎರಡನೇ, ಜನಸಂಘಟನೆ ತೀವ್ರಗೊಳಿಸ್ಬೇಕು ಅನ್ನೋದು ಒಂದು ಅಂಶ ಹೇಳಿದ್ದೀನಿ. ಸೊ ಗ್ಯಾರಂಟಿಗಳಿರೋದ್ರಿಂದ ನಾವು ಜನಗಳ ಹತ್ರಕ್ಕೆ ಹೋಗ್ಲಿಕ್ಕೆ ನಮಗೆ ಅನೇಕ ಉಪಯೋಗಗಳಿದೆ. ಜನ ನಮ್ಮನ್ನು ನಮ್ಮ ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ಹೇಳಿದ್ರೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ.